ಮದ್ಯ ಮಾರಾಟಗಾರರ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಚಿತ್ರದುರ್ಗದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಇನ್ನು ಚಿತ್ರದುರ್ಗ ಜಿಲ್ಲಾ ಮದ್ಯ ಮಾರಾಟಗಾರರ ಸಂಘ ಇವರ ವತಿಯಿಂದ ಶುಕ್ರವಾರ ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ನಗರದ ಓಬವ್ವ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿ ಘೋಷಣೆಗಳನ್ನು ಕೂಗಿ ತಮ್ಮ ಆಕ್ರೋಶ ಹೊರಹಾಕಿದ್ದು, ಬೇಡಿಕೆ ಈಡೇರಿಸುವಂತೆ ಆಗ್ರಹಿಸಿ ಜಿಲ್ಲಾಧಿಕಾರಿಗಳ ಮುಖಾಂತರವಾಗಿ ರಾಜ್ಯ ಸರ್ಕಾರ ಹಾಗೂ ಅಬಕಾರಿ ಸಚಿವರಿಗೆ ಮನವಿ ಸಲ್ಲಿಸಲಾಯಿತು. ಇನ್ನು ಎರಡು ಸಾವಿರದ ಐದರಲ್ಲಿ ತಿದ್ದುಪಡಿ ಆಗಿರುವ ಅಬಕಾರಿ ಕಾಯ್ದೆ ಕಲಂ ಇಪ್ಪತ್ತೊಂಬತ್ತನ್ನು ಪುನರ್ ವಿಮರ್ಶಿಸಿ ತಿದ್ದುಪಡಿ ಮಾಡಬೇಕು. ಎಂಎಸ್ಐಎಲ್ ಕುರಿತು ನ್ಯಾಯಸಮ್ಮತವಾದ ತೀರ್ಮಾನ ಕೈಗೊಂಡು ಗ್ರಾಮಾಂತರ ಪ್ರದೇಶದಲ್ಲಿ ಸನ್ನದುಗಳನ್ನು ತೆರೆಯದೆ ನಗರದ ಮಧ್ಯಭಾಗದಲ್ಲಿ ತೆರೆಯುತ್ತಿದ್ದಾರೆ. ನಿರೀಕ್ಷಿತ ವ್ಯವಹಾರ ಇಲ್ಲದೇ ಇರುವ ಸನ್ನದುಗಳನ್ನು ಬೇರೆಡೆ ಸ್ಥಳಾಂತರಿಸಬೇಕು. ಮಿಲಿಟರಿ ಕ್ಯಾಂಟೀನ್ ಸ್ಟೋರ್ಗಳ ಡ್ಯೂಟಿ ಫ್ರೀ ಹೆಸರಿನಲ್ಲಿ ಬರುವ ನಕಲಿ ಮದ್ಯ, ಗೋವಾದಿಂದ ಬರುವ ಮದ್ಯ ಮತ್ತು ನಕಲಿ ಮದ್ಯ ತಯಾರಿಕಾ ಕಳ್ಳಭಟ್ಟಿ ಕೇಂದ್ರಗಳ ಬಗ್ಗೆ ಅಗತ್ಯ ಕಠಿಣ ಕ್ರಮ ಕಾನೂನು ಕೈಗೊಂಡು ಈ ಕುರಿತು ಸಿಎಲ್ಇ, ಸಿಎಲ್ಬಿಎ ಮತ್ತು ಸಿಎಲ್ಎನ್ ಸನ್ನದು ಷರತ್ತುಗಳ ಪಾಲನೆಗೆ ಕ್ರಮ ಕೈಗೊಳ್ಳಬೇಕು. ಪೊಲೀಸ್ ಇಲಾಖೆ ಹಸ್ತಕ್ಷೇಪ ಮತ್ತು ಅನಗತ್ಯವಾಗಿ ಸನ್ನದುಗಳನ್ನು ಬಂದ್ ಮಾಡುತ್ತಿರುವ ಕುರಿತು ಸರ್ಕಾರ ಮಧ್ಯಪ್ರವೇಶಿಸಿ ಇಲಾಖೆಗೆ ಸೂಕ್ತ ನಿರ್ದೇಶನ ನೀಡಬೇಕು ಸೇರಿದಂತೆ ಹತ್ತು ಹಲವಾರು ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಜಿಲ್ಲಾಧಿಕಾರಿಗಳ ಮುಖಾಂತರವಾಗಿ ಈ ಒಂದು ರಾಜ್ಯ ಸರ್ಕಾರ ಹಾಗೂ ಅಬಕಾರಿ ಸಚಿವರಿಗೆ ಮನವಿ ಸಲ್ಲಿಸಿದ್ದಾರೆ.
ಸರ್ಕಾರದ ಗಮನ ಸೆಳೀಲಿಕ್ಕೆ ಮತ್ತು ಮುಖ್ಯಮಂತ್ರಿಗಳ ಗಮನ ಸೆಳೆದು ನಮ್ಮ ಈಡೇ ಈಡೇರಿಸಲಿಕ್ಕೆ ನಾವು ಬಹಳಷ್ಟು ಸಾರಿ ಅವ್ರನ್ನ ಮುಖ್ಯಮಂತ್ರಿಗಳನ್ನ ಖುದ್ದಾಗಿ ಭೇಟಿಯಾಗಿದ್ವಿ. ಪೂರ್ವಭಾವಿ ಏನು ಬಜೆಟ್ ಮಾಡ್ತೀವಿ.
ಬೋಲೋ ಭಾರತ್ ಮಾತಾ ಕಿ, ಮದ್ಯ ಮಾರಾಟಗಾರರ ಸಂಘಕ್ಕೆ ಉಳಿಸಿ ಉಳಿಸಿ.
ಈಗಾಗಲೇ ನಮ್ಮ ಲಾಭಾಂಶನ ಹಿಂದೆ ಇದ್ದಂಥ ಲಾಭಾಂಶನ ಕಟ್ಟಾ ಸುಬ್ರಹ್ಮಣ್ಯಂ ನಾಯ್ಡು ಇರ್ತಕ್ಕಂಥ ಮಾಜಿ ಮುಖ್ಯಮಂತ್ರಿ, ಮಾಜಿ ಅಬಕಾರಿ ಮಂತ್ರಿಗಳು ನಮ್ಮ ಲಾಭಾಂಶನ ಹತ್ತು ಪರ್ಸೆಂಟ್ ಗೊಳಿಸಿದ್ರು. ಅದನ್ನು ಆದ ಆ ದಿನದಿಂದಲೂ ಇಲ್ಲಿವರೆಗೂ ನಾವು ಹತ್ತು ಪರ್ಸ ಹತ್ತು ಪರ್ಸೆಂಟ್ ಜಾಸ್ತಿ ಮಾಡಬೇಕು ಅಂತೇಳಿ ಭಾಳಷ್ಟು ಸಭೆಗಳಲ್ಲಿ, ಪೂರ್ವಭಾವಿ ಸಭೆಗಳಲ್ಲಿ, ಬಜೆಟ್ ಮೀಟಿಂಗ್ಗಳಲ್ಲಿ ಭಾಳಷ್ಟು ಸಭೆ ಸಮ ಸುಮಾರು ಮುಖ್ಯಮಂತ್ರಿಗಳನ್ನು ನಾವು ಕೇಳ್ಕೊಂತ ಬಂದಿದ್ದೀವಿ. ಎಲ್ಲರೂ ಕೂಡ ಕೊಡ್ತೀವಿ ಕೊಡ್ತೀವಿ ಅಂತ ಹೇಳ್ತಾ ಬಂದರು, ಇಲ್ಲಿವರೆಗೂ ಯಾರೂ ಕೊಡಲಿಲ್ಲ. ನಮಗೆ ಮೊದಲನೇದಾಗಿ ಹತ್ತು ಪರ್ಸೆಂಟ್ ಲಾಭಾಂಶನ ಹೆಚ್ಚಿಸಬೇಕು, ಅಂದರೆ ಒಟ್ಟು ಇಪ್ಪತ್ತು ಪರ್ಸೆಂಟ್ ಲಾಭಾಂಶ ಕೊಡಬೇಕು. ಆಮೇಲೆ ದಾಳಿ ಈ ಈ ಟ್ರ್ಯಾಪ್ಗೊಳಗಾದಂಥ ಅಧಿಕಾರಿಗಳನ್ನ ಯಾವುದೇ ಕಾರಣಕ್ಕೂ ಎಕ್ಸಿಕ್ಯೂಟಿವ್ ಕೊಡಬಾರ್ದು ಅಂತೇಳಿ ಸರ್ಕಾರದ ನಿಯಮಗಳು ಕೂಡ ಇದ್ದಾವೆ. ಆದರೂ ಕೂಡ ಅದನ್ನು ಪಾಲನೆ ಮಾಡದೆ ದಾಳಿಗೊಳಗಾದಂಥ ಅಧಿಕಾರಿಗಳನ್ನು ಮತ್ತೆ ಎಕ್ಸಿಕ್ಯೂಟಿವ್ಗೆ ಕೊಡುವಂಥದ್ದು ಭಾಳಷ್ಟು ನಡೀತಾ ಇದೆ. ಅಲ್ಲಿ ಎಲ್ಲೋ ಒಂದು ಕಡೆಗೆ ಅದು ಮತ್ತೆ ನಮಗೆ ನೋವು ಕೊಡ್ತಕ್ಕಂಥ ಕೆಲಸ. ಅದ್ರ ಜೊತೆಗೆ ಅನೇಕ ಬೇಡಿಕೆಗಳನ್ನ ಅರವತ್ತೆಂಟರಲ್ಲಿ ಇರ್ತಕ್ಕಂಥ ಬೇಡಿಕೆ ಅರು ಇದ್ದಂಥ ಏನು ಕಾನೂನು ಇದೆಯೇ ಅದಕ್ಕೆ ತಿದ್ದುಪಡಿ ಮಾಡಲಿಕ್ಕೆ ನಾವು ಭಾಳಷ್ಟು ಬೇಡಿಕೆಗಳನ್ನು ಕೊಟ್ಟಿದ್ದೀವಿ. ಆಮೇಲೆ ಸಿ ಎಲ್ ಟು ಲೈಸೆನ್ಸ್ಗಳಲ್ಲಿ ಲೂಸ್ ಕೊಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಅದರಿಂದ ಮತ್ತು ಸರ್ಕಾರಕ್ಕೂ ಕೂಡ ಲಾಭ ಲಾಭ ಬರುತ್ತೆ. ಅಲ್ಲಿ ಎಕ್ಸ್ಟ್ರಾ ಲೈಸೆನ್ಸ್ ಫೀಸ್ ತಗೊಳ್ಳಿ ಅಂತ ಕೇಳ್ತಾ ಇದ್ವಿ. ಅದೇ ರೀತಿ ಸಿ ಎಲ್ ನೈನು ಮದ್ಯದ ಅಂಗಡಿಗಳಲ್ಲೂ ಕೂಡ ಹೆಚ್ಚಿನ ಕೌಂಟ್ರುಗಳನ್ನ ಮಾಡಿ, ಅಪ್ಸ್ಟೇರ್ಗಳು ಇರ್ತಕ್ಕಂಥ ಜಾಗದಲ್ಲಿ ಮಾಡಿ, ಅಲ್ಲೂ ಕೂಡ ಲೈಸೆನ್ಸ್ ಫೀಸ್ ಜಾಸ್ತಿ. ಇದಕ್ಕೆಲ್ಲನ ನಮ್ಮನ್ನು ಸೇರಿಸ್ಕೊಂಡು, ಸಂಘದವ್ರನ್ನ ಸೇರಿಸ್ಕೊಂಡ್ರೆ, ಇಲಾಖೆಯ ಅಧಿಕಾರಿಗಳ ಜೊತೆಗೆ ಸೇರಿಸ್ಕೊಂಡ್ರೆ ಇನ್ನೂ ಸುಮಾರು ಒಂದು ಸಾವಿರ ಕೋಟಿ ರೂಪಾಯಿಗಳಷ್ಟು ಸರ್ಕಾರಕ್ಕೆ ಆದಾಯ ಬರ್ತಕ್ಕಂಥ ಸಲಹೆಗಳನ್ನು ನಾವು ಕೊಡ್ತೀವಿ ಅಂತೇಳಿ ಸರ್ಕಾರಕ್ಕೆ ಭಾಳಷ್ಟು ಸಾರಿ ನಾವು ಮನವಿ ಮಾಡ್ಕೊಂಡಿದ್ದೀವಿ. ಇದ್ರ ಜೊತೆಗೆ ಡ್ಯೂಟಿ ಫ್ರೀ ಅನ್ನೋ ಹೆಸರಲ್ಲಿ ಏನು ಏನು ಏರ್ಪೋರ್ಟ್ಗಳಲ್ಲಿ ಬರ್ತಕ್ಕಂಥ ಡ್ಯೂಟಿ ಫ್ರೀ ಅಂತ ಏನು ಬರ್ತದೆ, ಅದು ಎಲ್ಲ ಒಂದು ಕಡೆಗೆ ಒಂದು ಬಾಟ್ಲಿ ಎರಡು ಬಾಟ್ಲಿ ಬರ್ತಕ್ಕಂಥದ್ದನ್ನು ಇಲ್ಲಿ ಐನೂರು ಬಾಟ್ಲಿ ಕೇಳಿದ್ರು ಸಿಗ್ತಕ್ಕಂಥದ್ದು ನಮಗೆ ಭಾಳಷ್ಟು ಗಮನಕ್ಕೆ ಬಂದಿದೆ. ಹೇಗೆ ಸಾಧ್ಯ? ಡ್ಯೂಟಿ ಫ್ರೀ ಬರ್ತಕ್ಕಂಥದ್ದು ಎಲ್ಲೋ ಒಂದು ಏರ್ಪೋರ್ಟಲ್ಲಿ ಬರ್ತಕ್ಕಂಥ ಒಬ್ಬ ವ್ಯಕ್ತಿಗೆ ಎರಡು ಬಾಟ್ಲಿ ಸಿಗ್ತಕ್ಕಂಥದ್ದು ಅದು. ಆದರೆ ಇಲ್ಲೆಲ್ಲ ಒಂದು ಕಡೆಗೆ ಪಾರ್ಟಿ ಮಾಡ್ಬೇಕಾದ್ರೆ ಡ್ಯೂಟಿ ಫ್ರೀಯಿಂದ ಬರ್ತಕ್ಕಂಥದ್ದು ಐನೂರು ಬಾಟ್ಲಿ ಕೇಳಿದ್ರು ಸಿಗ್ತೈತೆ. ಇದು ನಾವು ಕಣ್ಣಾರೆ ಕಾಣ್ತೀವಿ. ಇದು ಯಾಕೆ ಸಾಧ್ಯ? ಇದನ್ನು ಸರಿಯಾದ ರೀತಿಯಲ್ಲಿ ಕ್ರಮ ವಹಿಸಬೇಕು. ಆಮೇಲೆ ಗೋವಾ ಮದ್ಯದಿಂದ ಭಾಳಷ್ಟು ನಮ್ಮ ಬಾರ್ಡರ್ಗಳಲ್ಲಿ ಗೋವಾದಿಂದ ಭಾಳಷ್ಟು ಮದ್ಯಗಳು ಸಪ್ಲೈ ಆಗ್ತದೆ, ಅದನ್ನೆಲ್ಲ ನಿಲ್ಲಿಸಬೇಕು. ಆಮೇಲೆ ಹಳ್ಳಿಗಳಲ್ಲಿ ಕೊಡ್ತಕ್ಕಂಥ ಮದ್ಯಗಳನ್ನು ತಡಿಬೇಕು ಅನ್ನೋದನ್ನು ನಮ್ಮ ಮೊದಲನೇ ಅಂಶ. ಅದು ಹಳ್ಳಿಗಳಲ್ಲಿ ಮಾರಾಟ ಮಾಡ್ತಕ್ಕಂಥದ್ದನ್ನು ತಡಿಬೇಕು. ಅಲ್ಲೂ ಬೇಕಾದರೆ ಸರ್ಕಾರದಿಂದ ಅಂಗಡಿಗಳ ಮದ್ಯದ ಅಂಗಡಿಗಳನ್ನು ಸ್ಥಳಾಂತರ ಮಾಡಿ ಕೊಡಲಿ, ಅಲ್ಲಿಯೂ ಕೂಡ ಜನಗಳಿಗೆ ಸಿಗೋಂಥ ನ್ಯಾಯಯುತವಾಗಿ ಸಿಗಲಿ ಅನ್ನೋದನ್ನು ನಮ್ಮ ಒಂದು ಬೇಡಿಕೆ.